ಅಂದರೆ ಜನರಿಗೊಂದು ಒಳ್ಳೇದಾಗಬೇಕೆಂಬ ಆ ತುಡಿತ ನಿಮ್ಮ ಒಳಗಡೆ ಹೃದಯದಲ್ಲಿ ಅದು ತುಂಬ ಸ್ಟ್ರಾಂಗ್ ಇತ್ತು. ಹಾಗಾಗಿ ಇದೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿಸ್ಲಿಕ್ಕೆ ಅದು ನಿಮಗೆ ಪ್ರೇರೇಪಣೆ, ನೀವು ಹೇಳುವಾಗೆಲ್ಲ ನನಗೆ ಅದು ಭಾಸ ಆಗ್ತಾಯಿತ್ತು ಸರ್ ಆ ರೀತಿಯಾಗಿ. ಸರ್, ಈಗ ಹೆಚ್ಚಿನ ಕಡೆಗಳಲ್ಲಿ ಈಗ ಹೇಗಿದೆ ಅಂದರೆ ತುಂಬ ಕಮರ್ಷಿಯಲ್ ಆಗಿ ಹಾಸ್ಪಿಟಲ್ಸ್ಗಳೆಲ್ಲ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ನನಗೆ ನಿಮಗೆ ಒಂದು ನೇರವಾದ ಪ್ರಶ್ನೆ ಸರ್, ಈಗ ಎಲ್ಲರೂ ದುಡ್ಡು ಮಾಡಬೇಕು ಅನ್ನುವ ಈ ಈ ಜಗತ್ತಿನಲ್ಲಿರುವಾಗ ನಿಮಗೆ ದುಡ್ಡು ಮಾಡಬೇಕಂತೇಳಿ ಬರಲಿಲ್ವಾ ಸರ್ ಈ ನಿಟ್ಟಿನಲ್ಲಿ? ಅಥವಾ ಅಂದರೆ ಆ ಸೇವೆಗೆ ಯಾಕೆ ಅಷ್ಟು ಸೇವೆಯನ್ನೇ ಯಾವ ರೀತಿ ಅದನ್ನು ಒಂದು ತಪಸ್ಸಿನಾಗಿ ನೀವು ತಗೊಂಡ್ರಲ್ಲ ಆ ರೀತಿಯಾಗಿ?
ಇಲ್ಲ, ಇವಾಗ ಪ್ರತಿಯೊಬ್ಬರಿಗೂ ಸ್ವಲ್ಪ ಹಣ ಬೇಕು. ಅಂದರೆ ನಿಮ್ಮ ಜೀವನ ನಡೆಸಲಿಕ್ಕೆ ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅದಕ್ಕೂ ಒಂದು ಇತಿಮಿತಿ ಇರಬೇಕಾಗುತ್ತೆ. ಇದಕ್ಕೆ ನಿಮ್ಮ ಮನಸ್ಥಿತಿ, ನಿಮ್ಮ ಮನೋಭಾವ ಬಹಳ ಮುಖ್ಯವಾದದ್ದು. ಇವಾಗ ಯಾವುದೇ ಆಗಲಿ, ಈಗ ಯಾರು ಶ್ರೀಮಂತರು ಯಾರು? ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ, spending more, earning more, keeping more. ಅವರು ಶ್ರೀಮಂತರಲ್ಲ. When they say I need no more, ಅವರು ಶ್ರೀಮಂತರು.
Correct sir.
ಅದಕ್ಕೋಸ್ಕರ ಅದಕ್ಕೂ ಒಂದು ಅಂಕುಶ ಹಾಕೋಬೇಕು. ನಮಗೆ ಎಷ್ಟು ಹಣ ಬೇಕು, ನಮ್ಮ ಜೀವನಕ್ಕೆ ಎಷ್ಟು ಬೇಕು, ಆ ರೀತಿ ಹಾಕೋಬೇಕು. ಯಾವತ್ತೂ ನಾವು ಹೋಲಿಕೆ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಇನ್ಯಾರೋ ಅಷ್ಟು ಹಣ ಮಾಡಿದ್ದಾರೆ, ಇನ್ಯಾರೋ ಅಷ್ಟು ಮನೆಗಳನ್ನು ಕಟ್ಟಿದ್ದಾರೆ, ಹೋಲಿಕೆ ಮಾಡ್ಕೊಳ್ಳೋದೇ ಆದರೆ ಸರಳತೆಗೆ ಹೋಲಿಕೆ ಮಾಡ್ಕೋಬೇಕು. ನೋಡು, ಅವರೆಷ್ಟು ಸರಳವಾಗಿದ್ದಾರೆ ಅಥವಾ ಎಷ್ಟು ಸೌಜನ್ಯತೆಯಿಂದ ಇದೆ, ಹಾಗೆ ಇರಬೇಕು.
ನಾವು ಹಾಗೆ ಇರಬೇಕಂತ.
ಅಥವಾ ಹೋಲಿಕೆ ಮಾಡ್ಕೊಳ್ಳೋದೇ ಆದರೆ ಸಾಧನೆಗೆ ಹೋಲಿಕೆ ಮಾಡ್ಕೋಬೇಕು, ಅವರಷ್ಟು ಸಾಧನೆ ಮಾಡಿದ್ದಾರೆ.
ಕರೆಕ್ಟ್ ಸರ್. ಹೌದು
ಸೊ ಅದರಿಂದ ಇದು ಅವರವರ ಮನಸ್ಸಿನ ಮನೋಭಾವದ ಮೇಲೆ, ಮನಸ್ಥಿತಿ ಮೇಲೆ ಹೋಗುತ್ತೆ. ಹಣ ಹಣ ಮಾಡದೇ ನಿಮ್ಮ ಮನೋಭಾವ ಆಗಬಾರ್ದು. ಸೊ ಅದರಿಂದ ಈಗ ನೋಡಿ, ಇವಾಗ ಎಷ್ಟು ನಮ್ಮ ಪ್ರಪಂಚದಲ್ಲಿ ಇತಿಹಾಸ ಮತ್ತು ಪುರಾಣಗಳೆಲ್ಲ ಹೇಳುತ್ತೆ, ಹಣ ಮಾಡಿದವ್ರ ಹೆಸರು ಜಾಸ್ತಿ ದಿವಸ ಉಳಿಯೋದಿಲ್ಲ. ಅದು ನಿಜವಾದ ಆಸ್ತಿಗಳು ಯಾವುದು? ನಿಜವಾದ ಆಸ್ತಿ ಅಂದರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಬೇರೆಯವರ ಬಗ್ಗೆ ಒಂದು ಒಳ್ಳೆ ಮಾತನಾಡುವಂಥದ್ದು, ಸಹಾಯ ಮಾಡುವಂಥದ್ದು, ಇವು ನಿಜವಾದ ಆಸ್ತಿಗಳು. ಅದೇ ನೋಡಿ, ಈಗ ನಿಮ್ಮ ಆಸ್ತಿಗಳನ್ನ ನಾವು ಕಾಯಬೇಕಾಗುತ್ತೆ ಯಾವಾಗ್ಲೂ. ಬಟ್ ಈ ಒಳ್ಳೆ ಕೆಲಸ ಮಾಡಿದ್ರೆ, ಒಳ್ಳೆ ಚಿಂತನೆ ಅಥವಾ ಒಳ್ಳೆ ಪ್ರೇರಣೆ, ಅದು ನಿಮ್ಮನ್ನು ಕಾಯುತ್ತೆ.
ಹೌದು ಹೌದು ಸರ್. ಈಗ ಎಲ್ಲ ಹೇಗಾಗಿದೆ ಅಂತ ಹೇಳಿದ್ರೆ ಈಗ ಸ್ವಾರ್ಥ ಸ್ವಾರ್ಥ ಸ್ವಾರ್ಥ. ಹಾಗಾಗಿ ಏನಾಗಿದೆ, ಸ್ವಾರ್ಥದ ನೆಕ್ಸ್ಟ್ ಸ್ಟೆಪ್ ಏನಾಗಿದೆ ಅಂತೇಳಿ ನಾವು ಹಣ ಮಾಡೋದು, ಹಣ ಮಾಡೋದು ಅಂತ. ಅದರಲ್ಲೊಂದು ನೀವೊಂದು ಎಕ್ಸೆಪ್ಷನ್ ಆಗಿ ನಿಲ್ತೀರ. ನಿಮಗೆ ಆ ನಿಸ್ವಾರ್ಥತೆ ಇದ್ದಿದ್ರಿಂದ ಹಾಗೆ ಉಂಟಲ್ಲ ಸರ್. ಇಷ್ಟೆಲ್ಲ ಈ ಜಯದೇವದಲ್ಲೂ ಅಷ್ಟೊಂದು ಕೆಲಸ ಮಾಡಲಿಕ್ಕೆ ನಿಮಗೆ ಆಯಿತು ಅಂತೇಳಿ ನಾನು ಹಲವು ಸಲ ಯೋಚನೆ ಮಾಡ್ಕೊಳ್ತಿರ್ತೇನೆ ಸರ್. ಈಗ ಹೊಸದಾಗಿ ಸಂಸದರಾಗಿದ್ದೀರಾ, MP ಆಗಿದ್ದೀರಾ, ಆರೋಗ್ಯದ ಬಗ್ಗೆ ನಮ್ಮ ಭಾರತದಲ್ಲಿ ಆರೋಗ್ಯದಲ್ಲಿ ಯಾವ ರೀತಿ ನಾವು ಹೊಸದಾಗಿ ಚೇಂಜಸ್ ಅನ್ನು ತರ್ಬೋದು, ಹೆಚ್ಚು ಜನರಿಗೆ ಆರೋಗ್ಯ ಸಿಗುವಾಗೆ ನಾವು ಯಾವ ರೀತಿ ಮಾಡ್ಬೋದು, ಅದಕ್ಕೆ ಏನಾದರೂ ನಿಮ್ಮಲ್ಲಿ ಏನಾದರೂ ವಿಶೇಷ ಯೋಜನೆಗಳನ್ನು ನೀವು ಹಾಕೊಂಡಿದ್ದೀರಾ ಸರ್ ಆ ರೀತಿಯಾಗಿ?
ಇವತ್ತು ಏನಾಗಿದೆ, ನಮ್ಮ ರಾಜ್ಯದಲ್ಲಿ ಅಥವಾ ಭಾರತ ದೇಶದಲ್ಲಿ 35% ಆರೋಗ್ಯ ಸೇವೆಯನ್ನು ಸರ್ಕಾರಿ ಆಸ್ಪತ್ರೆಗಳು ಕೊಡ್ತಾ ಇದ್ದಾವೆ. ಇನ್ನು ಸುಮಾರು 55% ಅಥವಾ 60% ಅದು ಖಾಸಗಿ ಆಸ್ಪತ್ರೆಗಳೇ ಕೊಡ್ತಾ ಇದೆ. 35ರಿಂದ 40% ಸರ್ಕಾರಿ ಸಂಸ್ಥೆಗಳು ಕೊಡ್ತಾ ಇದೆ, ಇನ್ನೊಂದು 60% ಇದು ಕೊಡ್ತಾ ಇದೆ. ಅಂದರೆ ಆರೋಗ್ಯ ನಮ್ಮ ಹಕ್ಕಾಗಬೇಕು. ಅಂದರೆ ಶಿಕ್ಷಣ ಮತ್ತು ಆರೋಗ್ಯ ಬಹಳ ಎರಡೂ ಬಹಳ ಪ್ರಮುಖವಾದಂಥ ಒಂದು ವಿಚಾರಗಳು ನಮ್ಮ ಬದುಕಿಗೆ ಅಥವಾ ನಮ್ಮ ಭವಿಷ್ಯಕ್ಕೆ ಮತ್ತು ದೇಶದ ಅಭಿವೃದ್ಧಿಗೆ ಬೇಕಾಗುತ್ತೆ.
ಹೌದು.
ಎಲ್ಲೋ ಒಂದು ಕಡೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಅನುದಾನದ ಕೊರತೆ ಇದೆ. ಈಗ ರಾಜ್ಯ ಸರ್ಕಾರ ಆಗ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗ್ಬೋದು, ಸ್ವಲ್ಪ ಅನುದಾನ ಜಾಸ್ತಿ ಆಗಬೇಕಾಗುತ್ತೆ. ಅಂದರೆ ಈಗ ಕೇವಲ ಆಯಿತು, ಮೆಡಿಕಲ್ ಕಾಲೇಜು ಸಂಖ್ಯೆ ಜಾಸ್ತಿ ಆಗಿದೆ. ಈಗ 2014ನೇ ಇಸ್ವಿಗೆ ಮೊದಲು ನಮ್ಮ ಭಾರತ ದೇಶದಲ್ಲಿ 350 ಮೆಡಿಕಲ್ ಕಾಲೇಜ್ ಇತ್ತು. ಇವತ್ತು 706 ಮೆಡಿಕಲ್ ಕಾಲೇಜ್ ಇದೆ.
2014ರ ನಂತರ.
ನಂತರ ಕಳೆದ 10 ವರ್ಷದಲ್ಲಿ.
ಓ
ನಂತರ MBBS seats ಮೊದಲು ಎಷ್ಟು 55,000 ಇತ್ತು, ಇವತ್ತು 1,07,000 MBBS seats ಇದೆ.
ಓ
PG seats MDMS ಅದು 35,000 ಇತ್ತು, ಇವತ್ತು 75,000 ಆಗಿದೆ. ಸೊ ಗಣನೀಯವಾಗಿ ಜಾಸ್ತಿ ಆಗಿದೆ.
ಸರಿ,
ಈಗ ಭಾರತ ದೇಶದಲ್ಲಿ ಒಟ್ಟು 14 ಲಕ್ಷ ಆಲೋಪತಿಕ್ ಡಾಕ್ಟರ್ಸ್ ಇದ್ದಾರೆ, 5 ಲಕ್ಷ ಆಯುಷ್ ಡಾಕ್ಟರ್ಸ್ ಇದ್ದಾರೆ. ಅಂದರೆ ನಮಗೆ ಬೇಕಾಗಿರೋದು ಇನ್ನು ಬಹುಶಃ ಒಂದು 2-3 ಲಕ್ಷ ವೈದ್ಯರುಗಳು ಬೇಕಾಗಿದೆ ಅಷ್ಟೇ. ಸೊ ಈಗಿರೋ ನಮ್ಮ ಮೆಡಿಕಲ್ ಕಾಲೇಜಸ್ಸು ಮತ್ತು ಈ ನಂಬರ್ ಆಫ್ ಸೀಟ್ಸು ಏನು ಅವೈಲಬಿಲಿಟಿ ಇದೆ ಅದನ್ನು ಲೆಕ್ಕ ಹಾಕಿದರೆ ನಮಗೆ 2030ನೇ ಇಸ್ವಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ವೈದ್ಯರುಗಳು ಸಿಗ್ತಾರೆ.
Sufficient and full.
2030 ಆದಮೇಲೆ ವೈದ್ಯರಲ್ಲೂ ಕೂಡ ನಮಗೆ ನಿರುದ್ಯೋಗ ಜಾಸ್ತಿ ಆಗುತ್ತೆ, ಡೆಫಿನೆಟಾಗಿ ಜಾಸ್ತಿ ಆಗುತ್ತೆ.
ಓ.